ಸ್ಥಳೀಯ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಸಂಘಟನೆ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವ ವಕ್ ಬೋರ್ಡ್ ರೈತರ ಜಮೀನು ಮಠಮಾನ್ಯಗಳ ಜಮೀನನ್ನ ಕಬಳಿಸಿರುವ ಕುರಿತಾಗಿ ನಾಲ್ಕು ತಾಸುಗಳ ಕಾಲ ಗದಗ ರೋಣ ಕುಸ್ಗಿ ಮತ್ತು ಗಜೇಂದ್ರಗಡದ ಕೆಲವು ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು ನಂತರ ಗಜೇಂದ್ರಗಢ ತಹಸೀಲ್ದಾರರಿಗೆ ವಿಶ್ವ ಹಿಂದೂ ಪರಿಷತ್ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಸೇರಿ ವಕ್ ಬೋರ್ಡ್ ಅನ್ನ ಭಾರತದಲ್ಲಿ ನಿಷೇಧ ಮಾಡಬೇಕು ಎಂದು ಆಗ್ರಹಿಸಿ ಮನವಿ ಸಲ್ಲಿಸಿದರು

Mataram é o <tão>